ಯಾಕೆ ಮಗ ಯಾಕಂಗೆ ಸಪ್ಕಿದೀಯ? ಸುಮ್ನಿರು, ಇನ್ನೇನು ಮಾಡೋಕ್ಕಾಗದು, ಬತ್ತರ ಸುಮ್ಕಿರು.
ಅಲ್ಲ ಕಣತ್ತೆ, ನಮ್ಮ ಅವ್ವನಿಗೆ ಯಾಕತೆ ಬೇಕಾಗಿತ್ತು? ಆಗ್ಲಿಂದನೂ ಸಾಕ್ಬಿಟ್ಟು ಈಗ ನಿನ್ನ ನನ್ನ ಮಗ ಅಲ್ಲ ಅಂತ ಹೇಳೋದು ಏನು ಬೇಕಾಗಿತ್ತು? ಪಾಪ ಹೋಗಿ ಇಷ್ಟು ದಿವಸ ಆಯ್ತು, ಎಲ್ಲವ್ರೆ ಯಾತವ್ರೆ ಅಂತ ಒಂದು ಗೊತ್ತಿಲ್ಲ ಪಾಪ. ನಾನು ಯಾವತ್ತೂ ನಮ್ಮ ಅಣ್ಣ ಒಂದು ಏಟು ಹೊಡಿದಿಲ್ಲ, ಒಂದು ಬೈನಿಲ್ಲ, ಒಂದು ಆಡಿಲ್ಲ, ಹಂಗೆ ಸಾಕಿದ್ದು ಕಣತೆ. ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಹಸಿ ಬೇಜಾರಾಕಿಲ್ಲ ನನಗೆ.
ಆಯ್ತು ಸುಮ್ನಿರವ, ಸುಮ್ನಿರು ಅವ್ವ. ನಾನು ಹೇಳ್ತೀನಿ ಕೇಳು, ನಿಮ್ಮ ಅಣ್ಣ ಬುದ್ಧಿವಂತ ಇಂದ ಅಡ್ನಲ್ಲ ಮಗ ಎರ್ತಿ ಕರ್ಕೊಂಡು ಹೋಗನೆ ಅವ್ನ ಮಗಿನ ಅವ್ನು ಎರ್ತಿ ಸಾಕತ್ ಕಾರಣ. ಸುಮ್ಕಿರು. ನಿಮ್ಮವ್ವ ಮಾತಾಡ್ಬಿಡ್ದಾಗಿತ್ತು, ನಿಮ್ಮವ್ವ ಮಾತಾಡ್ಬಿಡ್ದಾಗಿತ್ತು ಅವೆಲ್ಲ ನೀವೇ. ಅಲ್ಲ ಏನೋ ಕೆಟ್ಟ ಕಾಲ, ಅವೆಲ್ಲ ಮಾತಾಡಿ ಯಾಕೆ ಬೇಕಾಗಿತ್ತು? ಸುಮ್ನಿರು, ಏನು ಆಯ್ಕಿಲ್ಲ, ಚೆನ್ನಾಗಿರ್ತಾರೆ ಎಲ್ಲಿದ್ರು, ತಲೆಗೆಡ್ಸ್ಕೊಬೇಡ ಸುಮ್ನಿರು.
ನನಗಂತೂ ಅದೇ ಹೊಸಿ ಬೇಜಾರಾಯ್ತಲ್ಲ ಪಾಪ. ನಮ್ಮ ಅಣ್ಣ ಎಲ್ಲಿ ಕಷ್ಟಪಡ್ತಾ ಇದ್ದಾನೆ ಏನೋ, ನಮಗೋಸ್ಕರ ಅಷ್ಟೆಲ್ಲ ತ್ಯಾಗ ಮಾಡಿಬಿಟ್ಟು ಇವತ್ತು ನನ್ನ ಅಣ್ಣ ದಿಕ್ಕೆಟ್ಟದಂಗೆ ದಿಕ್ಕಪ್ಪಲಾಗ ಹೋದ್ನಲ್ಲ ಅಂತ ನಿಜವಾಗ್ಲೂ ಹೊಸಿ ಬೇಜಾರಾಯ್ತಲ್ಲ ನಮ್ಮ ಅವ್ವನ ಮೇಲೆ. ನನಗೆ ಅಷ್ಟೇ ಕೋಪ ಇದೆ. ನಾನು ನಿಜಕ್ಕೂ ನಾನು ಮಾತಾಡಕ್ಕಿಲ್ಲ ನಮ್ಮ ಅವ್ವನ ಕುಟೆ. ನಾನು ನಿಜಕ್ಕೂ ನನಗೆ ಅಷ್ಟೇ ಕೋಪ ಇದೆ ನನಗೆ.
ಸುಮ್ನಿರು ಆಯ್ತು, ಏನು ಮಾಡಿಯವ? ಅಲ್ಪ ಬುದ್ಧಿ ಏನು ಮಾಡಿಯೇ? ತಿಳುವಳಿಕೆ ಬೇಕು ಮನ್ಸಂಗೆ, ಏನು ಮಾತಾಡ್ರೆ ಏನಾದದು ಅನ್ನೋದನ್ನ ಅರ್ತ್ಕೊಂಡ್ರೆ ಎಲ್ಲ ಸರಿ ಆಯ್ತದೇವ. ಅರ್ತ್ಕೊಳ್ತೋದಾಗ್ಲೇ ಹಿಂಗೆಲ್ಲ ಆಗೋದು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಕಿರಿ, ನೀನು ಏನು ಮಾಡಿ ಇನ್ನೇನು ಮಾಡಿ ಸುಮ್ಕಿರು. ಅಯ್ಯೋ ಪಾಪ
ಮತ್ಕೆರವ ಬೇರೆ ಏನು ಯತ್ನೆ ಮಾಡಿ ಹೊಸಿ ಸಣ್ಣಕ್ಕಾಗಿಲ್ವಂತೆ ಪಾಪ, ಅಷ್ಟೊಂದು ಯತ್ನೆ ಮಾಡೋದಂತೆ ಕಣತೆ. ಹೋಗಾರು ನೋಡ್ಕೊ ಬರ್ಬೇಕಾಗಿತ್ತು.
ನೀನು ಬೇಡ ಸುಮ್ಮನಿರವ, ನೀನು ಬೇಡ, ನಾನು ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ
ಕಣತೆ. ಓಡ್ ಬರೋಗಿ ಪಾಪ ಮಾತಾಡ್ಸ್ಕೊಂಡು ಹ್ಮ್, ಏನೋ ಒಂಚೂರು ಧೈರ್ಯ ಹೇಳ್ಬಿಟ್ಟು ನಮ್ಮ ಅವ್ವನ ಕುಟಂತೂ ನಾನು ಸತ್ರು ನಾನು ನೀನು ಮಾತಾಡಕ್ಕಿಲ್ಲ. ನಮ್ಮ ಅಣ್ಣ ಯಾವಾಗ ಬಂದನೋ ಆವತ್ತೇ ನಾನು ಮಾತಾಡೋದು ನಮ್ಮ ಅವ್ವನ ಕುಟೆ. ಅಲ್ಲಿ ಗಂಟ್ಲು ನಾನು ಮಾತಾಡಕ್ಕೂಲ ನಾನು. ಥೂ, ನಿಜವಾಗ್ಲೂ ನನಗೆ ಹೊಸಿ ಬೇಜಾರಾಕಿಲ್ಲ. ನಮ್ಮ ಅಣ್ಣ ಯಾವ್ದ್ರಲ್ಲೂ ಕಮ್ಮಿ ಮಾಡಿತ್ತಿಲ್ಲ, ಅಷ್ಟು ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡದೆ, ಅವ್ವ ಅವ್ವ ಅಂತ ಅಷ್ಟ್ರ ಮಟ್ಟಿಗೆ ನೋಡ್ಕೊಂಡದೆ. ತಾಯಿಯಿಂದ ಮಗನ ದೂರ ಮಾಡಿರೋದಲ್ದನೆ ತಿರ್ಗವ ನಮ್ಮವ್ವ ಹಿಂಗೆ ಮೋಸ ಮಾಡ್ತಲ್ಲ, ಆ ಮಾತುಗಳೆಲ್ಲ ಯಾಕೆ ಬೇಕಾಗಿತ್ತು ಪಾಪ. ನಂಗೆ ನೋಡಿದ್ರೆ ಹೊಸಿ ಹೊಟ್ಟೆ ಉರಿಕಿಲ್ಲ. ನಮ್ಮ ಅಣ್ಣ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ ಕಣತೆ.
ಸರಿ ಆಯಿತು, ಓಟ್ ಬರ್ತೀನಿ ಇರು, ಓಟ್ ಬರ್ತೀನಿ ಮಾತಾಡ್ಸ್ಕೊಂಡು. ಸುಮ್ಕಿರು, ನೀನು ಏನು ಯತ್ನೆ ಮಾಡಬೇಡ. ನೀನು ಯತ್ನೆ ಮಾಡೋದು ಮಗ ಸೋರೈತು, ಸುಮ್ಕಿರಾಗೆಲ್ಲ ಇದು ಮಾಡ್ಕೊಬೇಡ ನೀನು. ನಾನು ಹೋಗಿ ಏನಾದ್ರು ಗೊತ್ತಾಗಿದ್ದದ ಏನು ಅಂದ್ಬಿಟ್ಟು ವಿಚಾರಿಸ್ಕೊ ಬರ್ತೀನಿ. ಗುಂಡಮ್ಮನ ಓಟ್ ಬರ್ತೀನಿ ಈಗಲೇ. ಸುಮ್ಕಿರಿ, ಇವತ್ತೇನು ಕೆಲಸ ಇಲ್ಲ, ನಾಳೆಕಿನ ಕೆಲಸದೇ ಬಲ್ತಾವು, ಈಗ ಓಟ್ ಬರ್ತೀನಿ.
ಸರಿ ಅತ್ತೆ, ಆಯಿತು, ಹೋಗ್ಬಿಟ್ಟು ಬರೋಗಿ.
ಅತ್ತೆ ಏನವ ಹೋಗಿದ್ರ ಮನೆ ಓನರ್ ಹತ್ರ ಮಾತಾಡಿದ್ರೆ? ಹ್ಞೂ ಮಾತಾಡ್ಕೊ ಬಂದೆ ಕಣವ. ಅವ್ರಂತವ್ರೆ ಹದಿನೈದು ಆಗದೆ ಇನ್ನೂ ತಿಂಗಳಾಗಿಲ್ವಲ್ಲ, ಹದಿನೈದು ತುಂಬಿಸ್ಬಿಟ್ಟು ಹೋಗಿ, ಇಲ್ಲಾಂದ್ರೆ ತಿಂಗಳು ಬಾಡಿಗೆ ಕೊಡಬೇಕು ಅಂತ ಕುಂತಾರೆ ಕಣ್ಮಗ. ಒಂದು ಹದಿನೈದು ಬಾಡಿಗೆನೂ ಕೂಡ ಕಾಯ್ಕಿಲ್ವಾ, ಆಮೇಲಿಂದ ವರ್ಷ ಕಟ್ಟ ಇರ್ತೀವಿ ಅಂದ್ಬಿಟ್ಟು ನೀವು ತಗೊಂಡಿದ್ದು. ಈಗ ನೋಡ್ರಿ ಮಧ್ಯದಲ್ಲಿ ಹಂಗಂತ ಇದ್ದೀರಿ. ನಾವು ಅಡ್ವಾನ್ಸ್ ದುಡ್ಡ ಒಂದು ಸದ್ ಬೇಡವಾ, ಒಂದು ಹದಿನೈದು ಇರಿ, ಈ ತಿಂಗಳು ಬಾಡಿಗೆ ಇಟ್ಕೊಂಡು ಪೇಂಟ್ ಕಿಟ್ಕೊಂಡು ಕೊಡ್ತೀವಿ ಅಂತ ಕುಂತವ್ರೆ. ನಮ್ಗೇನು ಗೊತ್ತತ್ತೆ ಹಿಂಗೆ ಬರ್ತದೆ ಅಂದ್ಬಿಟ್ಟು ಸಿಕ್ಕಿಲ್ಲ ಬುಡಿ ಅತ್ತಾಗೆ. ಇನ್ನು ಏನು ಮಾಡೋಕ್ಕಾಗತ್ತೆ ಈಗ? ಇದ್ದಿದ್ರೆ ನಾವು ಬಾಡಿಗೆ ಕಟ್ಟನೇಬೇಕಾಗಿತ್ತು ಜೀವನ ಪರ್ಯಂತ. ಬುಡಿ ಎತ್ತಾಗಿದ್ದು ಒಂದು ತಿಂಗಳು ಬಾಡಿಗೆ ಹೋದ್ರೆ ಹೋಯ್ತದೆ, ನಾವು ಪಾತ್ರೆ ಪಂಗಡ ಎಲ್ಲ ಸಾಗಿಸ್ಕೊಂಡು ಸರಿ ಆಯ್ತದೆ ಅಷ್ಟೊತ್ತಿಗೆ ಕತೆ. ಇನ್ನು ಹದಿನೈದು ಹೆಂಗೆ ಕಾಲ ಕಳ್ಬಿಟ್ಟು ಹೋಗ್ತಾಯ್ತದೆ. ಅದಕ್ಕೆ ಯಾವ್ದಾರು ದುಡ್ಡು ಆಗ್ಬಿಟ್ಟಿದ್ರೆ ಹೆಂಗೋ ಇನ್ನು ಹದಿನೈದು ಸಾವಿರ ಖಾಲಿ ಮಾಡಬೇಡಿ ಅಂತಾರಲ್ಲ. ಹೋಗಿ ಹೋಗಿ ಆ ಮನೆ ನಾನು ಒಂಚೂರು ಗಿಲವ್ ಪಲವ್ ಮಾಡಿಸ್ಬಿಟ್ಟು ಅಚ್ಚುಕಟ್ಟ ಮಾಡಿಸ್ಬಿಡು ಅನ್ಕೊಂಡ್ ಮಗ, ದುಡ್ಡೇ ಇಲ್ವಲ್ಲ. ಅಯ್ಯೋ ಅತ್ತೆ ಬೇಡ ಸುಮ್ಕಿರಿ, ಈಗ ಅದು ಇದು ಅನ್ಕೊಂಡು ಅಂಬ್ರಿಸ್ಕೊಂಡು ಇಲ್ದವು ಸಮಸ್ಯೆಗಳೆಲ್ಲ ಮೈ ಮೇಲೆ ಕೇಳ್ಕೊಳ್ಳೋದು ಬೇಡ. ಸಾಲ ಸೂಲ ಮಾಡ್ಕೊಂಡು ಸಾಲ ವಸೂಲು ಅಂತ ಬೇಡ, ಕಷ್ಟ ಕಣತೆ ಜೀವನ, ಬೇಡ ಸುಮ್ಕಿರಿ. ನಾನುವೇ ಅದನ್ನೇ ಯತ್ನೆ ಮಾಡ್ತೇನೆ ನಿಮಗ. ಇವತ್ತು ಸಾಲ ಮಾಡ್ಕೊಳ್ಳೋದು ದೊಡ್ಡದಲ್ಲವ, ತೀರ್ಸೋದಕ್ಕೆ ಜೀವ ಹೋಯ್ತದಲ್ಲ ಅನ್ನೋದ ಅದೇ ಒಂದು ಯತ್ನೆ ಕುಂತದ ನನಗೆ. ಏನು ಮಾಡಿಗೆ ಏನು ಮಾಡಿಯವ ಎತ್ತಾಗೆ ಅಂತ ಇದು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಆಯಿತು ಬಿಡು, ಇದ್ದಂಗೆ ಇರಲಿ, ಹೆಂಗೋ ಭಗವಂತ ದಾರಿ ತೋರ್ದಂಗೆ ಆಲಿ. ಸುದಕ್ಕೆ ಹೆಂಗೋ ಮನೆ ಆಸ್ತಿ ಸಿಕ್ತಲ್ಲ, ಏನಾರು ಆರಂಭ ಪರಂಭ ಮಾಡಿಸ್ಬಿಟ್ಟು ಬಂದಿದ್ರಲ್ಲಿ ಏನಾರು ಮಾಡೋಕ್ಕಾಯ್ತದೆ ಬಿಡು. ಮನೇಲಿ ಯಾರವ ಯಾರು? ಓ ಬುಡವ ಚೆನ್ನಾಗಿದ್ದೀರಾ? ಉಂಕನ್ ಮಗಳೇ ಚೆನ್ನಾಗಿದ್ದೀಯ ನೀನು? ಹ್ಞೂ ಚೆನ್ನಾಗಿದ್ದೀನಿ, ಬನ್ನಿ ಒಳಗೆ ಬನ್ನಿ, ಕೈ ತೊಳ್ಕೊಳ್ಳಿ ತಗೊಳ್ಳಿ.
ಈಗ ಬಂದ್ರೆ ಚೆನ್ನಾಗಿದ್ದೀರವ? ಹ್ಞೂ ಕನ್ಗುಂಡಕ್ಕ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿ ಚೆನ್ನಾಗಿ ಹೋಗ್ ಮಗ, ಹೋಗೊಂಚೂರು ಕಾಫಿ ಕಾಯಿಸ್ಕೊಡೋ. ಹ್ಞೂ ಸರಿ ಅತ್ತೆ ಆಯಿತು. ಹ್ಞೂ ಚೆನ್ನಾಗಿದ್ದೀರಾ? ಏನು ಚಂದವ ಹೆಂಗೋ ಇರ್ವಿ ಅತ್ತಾಗ ಇನ್ನೇನು ಮಾಡಿರಿ? ಹುಷಾರ್ ತಪ್ಪುಟ್ಟಿದ್ರಂತಲ್ಲ ಗೊತ್ತಾಯ್ತು. ಹ್ಞೂ ನಿಮ್ಮ ಅಳಿ ಮೈನುವೆ ನಿಮ್ಮ ಮಗಳು ಎಲ್ಲೋಗೋರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಗೊತ್ತಿಲ್ಲ ಕಣವ, ಅದು ಎಲ್ಲಿದ್ದಾರೋ ಯಾತವಿದ್ದಾರೋ. ನನ್ನ ಮಗನುವೆ ನನ್ನ ಮಗಳುವೆ ನನ್ನ ಅಳಿ ಮೈನು ಎಲ್ಲಿ ವನವಾಸ ಅಂತ ಕುಂತಿದ್ದಾರೋ ಗೊತ್ತಿಲ್ಲ. ಸರಿ ಆಯಿತು, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ, ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಿ ಗುಡಕ. ಇನ್ನೇನು ಮಾಡಿರಿ ಇನ್ನೇನು ಮಾಡಿರಿ, ಸುಮ್ಮನಿರಿ ಆಯಿತು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಹಾಂ ಭಗವಂತ ಏನಾರು ಒಂದು ದಾರಿ ತೋರ್ತಾನೆ, ಸುಮ್ಮನಿರಿ, ನೀವು ಬೇಜಾರು ಮಾಡ್ಕೋಬೇಡಿ. ಸಿಕ್ತು ಕಣೋ, ನಾವು ಕಳ್ಕೊಂಡಿದ್ದ ಆಸ್ತಿ ಮನೆ ಸಿಕ್ತು ಕಣ್ರವ. ಸಿಕ್ತು? ಹ್ಞೂ ಇದೇನು ಬಿತ್ತೆಮ್ಮ, ಯಾರು ತಂದ್ಕೊಟ್ಟರು? ಅದು ಅವಳೇ ನನ್ನ ಮಗನ ಕಟ್ಕೊಂಡಿದ್ಲಲ್ಲ ಅವಳೆಯಾ. ಅದೇನು ದೇವ್ರ ದೇವ್ರದ ಯಾವ ಜ್ಞಾನ ಕೊಡ್ತಾವ ಏನೋ, ತಗೊಬಂದು ಕೊಟ್ಬಿಟ್ಟು ಹೋದ್ಲು ಆಸ್ತಿ ಮನೆ ಎಲ್ಲನೂ. ತಂದು ಬ ಅವೆಲ್ಲ ಬು ಇದನ್ನ ಪತ್ರಗಳ ತಂದು ಕೊಟ್ಬಿಟ್ಟು ಹೋದ್ಲು. ನಿಜವಾಗ್ಲೂ ನಂಗೆ ನಂಬಕ್ಕೆ ಆಯ್ತಿಲ್ಲ. ಹ್ಞೂ ಗುಂಡಕ್ಕ, ನಿಜವಾಗ್ಲೂ ಇದು ನಿಜವೋ ಸುಳ್ಳು? ಅವ್ವ ಅವರು ಕೊಟ್ಬಿಟ್ಟು ಹೋದ್ಲು ಅಂದರೆ ಏನು ಅರ್ಥ? ನನ್ನ ಮಗ ಮೈ ಮೇಲೆ ಅನುಸರಿಸ್ಕೊಬಿಟ್ಟು ತಂದು ಕೊಟ್ಬಿಟ್ಟು ಹೇಳ್ಬಿಟ್ಟು ಮಾತಾಡ್ಬಿಟ್ಟು ಹೋದ ಕಣವ. ಹೆಂಗೋ ಬುಡಿ ಅತ್ತಾಗೆ, ಹೆಂಗೋ ದೇವ್ರದಿಂದ ಹೆಂಗೋ ಒಳ್ಳೇದಾಯ್ತಲ್ಲ. ಅಯ್ಯೋ ಇವಳು ನಮ್ಮ ಸೋಪಾಗೆ ಏನು ಹೊಸಿ ಏತ್ನೆಲ್ಲ ಅವಳಿಗೆ ಪಾಪ, ಅದನ್ನೇ ಒಂದು ಏತ್ನೆ ಅಂಟಿಸ್ಕೊಂಡು ಹಿಂಗಾಗೋಯ್ತಲ್ಲ ಹಿಂಗಾಗೋಯ್ತಲ್ಲ, ನಮ್ಮವ್ವ ಯಾಕೆ ಮಾತಾಡಲು, ನಮ್ಮ ಅಣ್ಣ ನಮ್ಮ ಅತ್ಕೆನೂ ಎಲ್ಲಿ ಹೋಗಿದಾರೋ ಏನೋ ಕಣ ತಿನ್ಕೊಂಡು ಏನೋ ಹೆಣ್ಣು ಹೊತ್ಕೊಂಡು ಕರ್ಕೊಂಡು ಅವರು ಉಣ್ಬಿಟ್ಟು ಏನೋ ನೀನು ಮಾತಾಡೋಕ್ಕೂ ನಾನು ಅನ್ಕೊ ಕೂತದೆ. ಹ್ಞೂ ಅದಕ್ಕೆ ಹೋಗತ್ತೆ ನೋಡ್ಕೊ ಬರೋಗಿ ಅಂತ ನಾನುವೇ ಬರೋದ ಅನ್ಕೊಂಡಿದ್ದೆ. ಹ್ಞೂ ಅದಕ್ಕೆ ನೋಡ್ಕೊಂಡು ಹೋಗೋದ ಅನ್ಕೊ ಬಂದೆ. ನೋಡಿ ಧೈರ್ಯವಾಗಿರಿ ನೀವು, ಧೈರ್ಯ ಕಳ್ಕೊಳಕ್ಕೆ ಹೋಗಬೇಡಿ. ಅವನು ಹೆಂಗೆ ನಿಮ್ಮ ಮಗ ಅನ್ನೋದು ಗೊತ್ತು, ನಿಮ್ಮ ಅಳಿಮಯ್ಯ ಹೆಂಗೆ ಅನ್ನೋದು ನಮಗೆ ಗೊತ್ತು. ಭಾಳವ ಒಳ್ಳೆ ಮನ್ಸ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮನ್ಸ ಆಯ್ತಾ. ನಿಮ್ಮ ಮಗಳ ಗಂಟ ಭಾಳ ಒಳ್ಳೆ ಮನ್ಸ. ಅವ್ನು ಇರ್ತಿ ಮಕ್ಳು ಅವ್ನು ಸಾಕಕ್ಕೆ ಗೊತ್ತು ಕನ್ಕೊಂಡಾಕ, ನೀನು ಏನಾರು ಅನ್ಕೋ. ಅವ್ನು ಇನ್ನೊಬ್ರ ಕೈಲಿ ಹೇಳ್ಸ್ಕೊಳಂತ ಮನ್ಸಲ್ಲ, ಅವ್ನು ಸಾಕೊಂಡು ಹೋಯ್ತಾನೆ. ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ಸುಮ್ಕಿರಿ. ಅಲ್ಲ ಇವರು ಆಗ್ಲಿಂದ ಮುಚ್ಕೊ ಬಂದು ಇವತ್ತು ಇವತ್ತು ಬಾಯ್ ಬಿಡ್ಬೇಕಾರದು ಏನಿತ್ತು ಹೇಳಕ ನೀನೇ ಹೇಳಿ, ನೀವೇ ಹೇಳ್ಬಿಟ್ಟು ಇವತ್ತು ನನ್ನ ಅಳಿ ಮೈನು ನನ್ನ ಮಗನ ಊರು ಬಿಟ್ಟು ಹೋಗಂಗೆ ಮಾಡ್ಬಿಟ್ರಲ್ಲ, ನಿಜವಾಗ್ಲೂ ಅದು ನೋವು. ಈಗ ಹೆಂಗೋ ಮನೆ ಸಿಕ್ತು, ಆಸ್ತಿ ಸಿಕ್ತು, ಕರ್ಕೊಂಡೋಗಿ ಇರ್ಸ್ಕೊಳಮ್ಮ ಅಂತಂದರೆ ಇವ್ರು ಎಲ್ಲ ಅವರೇ ಯಾತವರೇ ಒಂದೂ ತಿಳಿತಿಲ್ಲ. ನಾವು ಅವ್ರನ್ನ ಇವ್ರನ್ನ ಅಂತ ವಿಚಾರಿಸಿ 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 ಸಾಕಾಗೋಯ್ತು. ಸುತ್ತಮುತ್ತ ಹತ್ತು ಹಳ್ಳಿ ಸುತ್ತೀವಿ, ಎಲ್ಲೂ ಪತ್ತೆ ಇಲ್ಲ. ಬಂದು ಎಲ್ಲ ದೂರ ಕೊಂಡೋಗರೆ. ಪತ್ರದಲ್ಲೇ ಬರ್ದು ಮಡಗಿದ್ರಲ್ಲ, ಏನಂತ ಬರ್ದಿದ್ರು? ನಾವು ದೂರಕ್ಕೆ ಹೋಯ್ತೀವಿ, ನಮ್ಮನ್ನ ಹುಡುಕ್ಬೇಡಿ, ನಾವು ಬರೋ ಸಮಯದಲ್ಲಿ ನಾವು ಬಂದೇ ಬರ್ತೀವಿ, ನಾವಂತೂ ಜೀವ ಕಳ್ಕೊಳ್ಳೋರಲ್ಲ, ನೀವು ಯಾರು ಯತ್ನೆ ಮಾಡಬೇಡಿ, ದೂರ ಊರಿಗೆ ಹೋಗಿ ಕೆಲಸ ಮಾಡ್ಕೊಂಡು ಕಾಸು ಸಂಪಾದನೆ ಮಾಡ್ಕೊಂಡು ಬರ್ತೀವಿ, ಯಾಕೋ ಮನ್ಸು ಕೆಟ್ಟೋಗದೆ ಅಂತ ಬರ್ದಿದ್ರು ಕನ್ಬಿಕ್ತಮ್ಮ. ನನ್ನ ಬಿ ನನ್ನ ಸೊಸೆ ಓದಿ ಹೇಳಿದ್ಲು ಹಿಂಗೆ ಹಿಂಗೆ ಬರ್ದವ್ರೆ ಅಂದ್ಬಿಟ್ಟು. ನನ್ನ ಮಗಳು ಒಂಬತ್ತುವರೆ ಹತ್ತು ಗಂಟೆ ಗಂಟೆ ಕುತ್ಕೊಂಡು ಮಾತಾಡಿದ್ಲು ಅವತ್ತು. ಮಾತಾಡ್ಬಿಟ್ಟು ಹಿಂಗೆ ಒಂದು ಹೊತ್ತಿನಲ್ಲಿ ಹಿಂಗೆ ಹೋಯ್ತಾರಂತೆ. ಯಾರು ಕಂಡಿದ್ದರು ಯಾರು ಕಂಡಿದ್ದಾರೆ ಬಿಕ್ತಮ್ಮ? ನಿಜವಾಗ್ಲೂ ನಂಗೆ ನೆಮ್ಮದಿ ಇಲ್ಲ ಕಣ್ ಬಿಕ್ತಮ್ಮ. ಇದ್ದನೊಬ್ಬ ಮಗ, ಅವ್ನು ನೋಡಿದ್ರೆ ಹಂಗೆ ಎಡಂತರ ಸಾವು ತಗೊಂಡು ಅವನು ಹೋದ. ಈಗ ಇವಳು ನೋಡಿದ್ರೆ ಇವಳು ಹಿಂಗೆ ಹಾಕಿ ಕುಂತದೆ. ಹೆಂಗೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ಒಂಚೂರು ತಿಳಿತಾ ಇಲ್ಲ ನನಗಂತೂ.
ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣ್ ಬಿಕ್ತೆಮೋ, ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ನಮ್ಗಂತೂ. ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ ಬಿಕ್ತೆಮ, ಎಲ್ಲ ಒಳ್ಳೇದಾಯ್ತದೆ, ಏನು ಮಾಡೋಕ್ಕಾಯ್ಕಿಲ್ಲ ಆಯ್ತಾ? ಸುಮ್ನಿರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ಭಗವಂತ ಹುಟ್ಟು ಸುಸಿವ ಹುಲ್ಲು ನೀರು ಕೊಡಿದ್ರೆ ಸಾಯ್ಸಕ್ಕಿಲ್ಲ. ಯಾಕೂ ಯತ್ನೆ ಮಾಡಕ್ ಹೋಗ್ಬೇಡಿ ನೀವು, ಸುಮ್ನಿರಿ ಸುಮ್ನಿರಿ ಗುಡಕ, ತಲೆಗೆಡ್ಸ್ಕೊಬೇಡಿ ನೀವು. ತಗೊಳ್ಳಿ ಬಿಕ್ತೆಮ್ಮ, ತಗೊಳ್ಳಿ ದುಡ್ಡ. ಅಯ್ಯೋ ಯಾಕ್ರೋ, ಬೇಡಿ ಬೇಡಿ ಬೇಡಿ, ದುಡ್ಡು ಬೇಡಿ ಕಂದ್ಬಿಡಿ. ಅದಕ್ಕೆ ಯಾಕೆ ದುಡ್ಡು ತರಕ್ ಹೋದ್ರಿ? ಅದೇ ಗುಂಡಕ, ಯಾಕೆ ನಾನು ಕೊಡಂಗಿಲ್ವಾ? ನಿನ್ ತಂಗಿ ಅನ್ಕೊ ನನ್ನ, ನಿನ್ ತಂಗಿ ಅನ್ಕಕ ತಕಕ ನೀನು ತಗೊಳ್ಳಿ, ಯಾಕಾರ ಖರ್ಚಾಯ್ತದೆ ಮುಡಿಕೋ. ಹೆಂಗೋ ಆಸ್ತಿ ಸಿಕ್ಕದೆ ಮನೆ ಸಿಕ್ಕದೆ ಅಂತೀಯಲ್ವಾ, ಮನೆಗೆ ಏನಾರೇ ಉಪಯೋಗ ಮಾಡ್ಕೋ, ಇಲ್ವಾ ಆಸ್ತಿಗೆ ಏನಾರು ವ್ಯವಸಾಯ ಪವಸಾಯ ಏನಾರು ಮಾಡ್ಕೋ. ನಾವು ಅವ್ರಿಗೆ ಇವ್ರಿಗೆ ಬೇಕಾದಂಗೆ ಸಹಾಯ ಮಾಡ್ತೀವಿ. ನಮ್ಮ ನಮ್ಮೂರಾಗಿ ನಾನು ನಿಮಗೆ ಸಹಾಯ ಮಾಡಿಲ್ಲ ಅಂದ್ರೆ ದೇವ್ರ ಮೆಚ್ಚದ. ತಕೊಳ್ರೋ ತಗೊಳ್ಳಿ. ಅಯ್ಯೋ ಬೇಡ ಕಣ್ರೋ, ನಿಮ್ದು ಅಮ್ಮೆ ಬೇಡ ಬೇಡ, ನೀವು ಕೊಡ್ನಿಲ್ಲ ಅಂತಿದ್ವಾ ಪಾಪ, ಬೇಡ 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 ಬೇಡಿಕ ಸುಮ್ಕಿರಿ. ಇಸ್ಕೊಳ್ಳಿಲ್ಲ ನನಗಂತೂ ಭಾಳ ಬೇಜಾರಾಯ್ತದೆ, ನಿಜವಾಗ್ಲೂ ಬೇಜಾರಾಯ್ತದೆ ಕಣ್ರೋ. ನೀವು ಇಸ್ಕೊಳ್ಳಿಲ್ಲ ಅಂದ್ರೆ ನನಗಂತೂ ಭಾಳ ಬೇಜಾರಾಯ್ತದೆ. ತಗೊಳ್ಳಿ ಕಳ್ರೋ. ಅಲ್ಲ ಕಣವ, ಯಾಕಿವೆ ಅಲ್ಲವ ನೋಡಿ, ನಮಗೆ ಸುಮ್ಮನೆ ಭಾರ ಓರಿಸ್ತಾ ಇದ್ದೀರಿ ನೀವು. ನಾವು ಯಾವ ಕೊಡೋದು? ಸಾಲ ಅಂತ ಕೊಡ್ತಾ ಇದ್ದೆ ನಾನು, ಮಡಿಕಳಿ. ನಿಮ್ಮ ತಂಗಿ ಕೊಟ್ಲು ಅನ್ಕೊಂಡು ಮಡಿಕಕ್ಕ ನೀನು. ನೀನು ತಲೆಗೆಡ್ಸ್ಕೊಬೇಡ ನೀನು, ಯಾಕಾರೆ ಉಪಯೋಗಕ್ಕೆ ಯಾಕಾರೆ ಉಪಯೋಗ ಮಾಡ್ಕೊಳ್ಳಿ ಸರಿಯಾ? ಒಟ್ಟಿಗೆ ಚೆನ್ನಾಗಿರಿ ಪಾಪ, ಹೆಣ್ಣು ಒಳ್ಳೆ ಹೆಣ್ಣು, ಚೆನ್ನಾಗಿ ಇಟ್ಕೊಂಡು ಅತ್ತೆ ಸೊಸೆ ಚೆನ್ನಾಗಿ ಇಟ್ಕೊಂಡು ಹೋಗಿ. ಓದೋನೇ ಓದ, ಇನ್ನೇನು ಮಾಡೋಕ್ಕಾಗಿಲ್ಲ. ಹೊಟ್ಟೆ ಉರ್ಸಿ ಹೊಟ್ಟೆ ಕಟ್ಸಿದ ಓದವನು. ನೀವು ತಲೆಗೆಡ್ಸ್ಕೊಬೇಡಿ, ನೀವು ಚೆನ್ನಾಗಿರೋದು ಕಲೀರಿ, ಯತ್ನೆ ಮಾಡಬೇಡಿ, ಯತ್ನೆ ಮಾಡಕ್ಕೆ ಹೋಗ್ಬೇಡಿ, ಹೋಗ್ರ. ಸರಿ ಕಣವ, ಆಯ್ತು. ನನಗೆ ನನ್ನ ಮಗಳು ಎಲ್ಲ ಅವಳೆ ಅನ್ನೋದೊಂದು ಗೊತ್ತಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು. ಇದ್ದ ನಮ್ಮ ಮಗನ ಕಳ್ಕೊಂಡೆ, ಈಗ ನನ್ನ ಮಗಳು ಹಿಂಗೆ ಹೋಗ್ಬಿಟ್ಲಲ್ಲ ಅನ್ನೋದು ಒಂದೇ ಕೊರಗು ನನಗೆ. ಅವಳು ಇಂಥದ್ದು ಅವಳೇ ಅನ್ನೋದು ಗೊತ್ತಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು ನನಗೆ. ಅಯ್ಯೋ ಹುಸಿ ಯತ್ನೆ ಆಗಿಲ್ಲ ಕಣವ ನನಗೆ. ಬೆಜ್ಜಿಟ್ಟು ಬೆಳಗಾರ ನಿದ್ದೆನೆ ಬರೀಕಿಲ್ಲ, ಎತ್ತಿಂದ ಏನು ಸುದ್ದಿ ಬಂದದೋ ಏನು ಅನ್ಕೊಂಡು ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ. ಸುಮ್ಮನಿರಕ ಆಯ್ತು, ಸುಮ್ಮನಿರು ಆಯ್ತು, ಯತ್ನೆ ಮಾಡಬೇಡ, ಯತ್ನೆ ಮಾಡ್ರೆ ಬಂದದ, ಸುಮ್ಮನಿರು, ಯತ್ನೆ ಮಾಡೋದು ಬೇಡ. ಹ್ಞೂ ಸುಮ್ಮನಿರಕ ನೀನು, ಸುಮ್ಮನಿರು, ಯತ್ನೆ ಮಾಡಕ್ಕೆ ಹೋಗ್ಬೇಡ ಪಾಪ, ಯತ್ನೆ ಮಾಡಬೇಡ. ಇನ್ನು ಬತ್ತಾರೆ ಸುಮ್ಕಿರು, ಎರ್ತಿ ಮಕ್ಳು ಸಾಕ್ತಾನೆ ಅವನ ಕತೆ. ಒಳ್ಳೆ ಹುಡುಗ ನಿನ್ನ ಅಳಿಮಯ್ಯ, ಒಳ್ಳೆ ಹುಡುಗ, ಸುಮ್ಕಿರು, ಹ್ಞೂ ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ಅದು ಒಂದೇ ಧೈರ್ಯ ಕಣವ, ಅದೊಂದೇ ಧೈರ್ಯ. ಮಗ ಕೊಡವ ಉನ್ಗೆ ಕಾಪಿಯ ಆತಿ ತತ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.